ಮತ್ತು ನೋಡ್ರಿ ಸದ್ಯಕ್ಕೆ ನೀರು ಬಂದವತ್ತ, ಕುಡಿ ನೀರು ಕುಡಿ ನೀರು ಇಲ್ಲೇ ಬಂದು ಒಯ್ಬೇಕು ನೋಡ್ರಿ. ಈಗ ಮ್ಯಾಗ ಕಲೆಕ್ಷನ್ ಐತಿ, ಬಟ್ ಇದು ಮಾಡಿಲ್ಲ ಇನ್ನ, ನೀರು ಟಾಕಿ ಎಲ್ಲ ಸ್ವಚ್ಛ ಮಾಡಿಲ್ಲ ನೋಡ್ರಿ. ಅದಕ್ಕೆ ಕುಡಿಯೋ ಪೂರ್ತಿ ಇಲ್ಲಿ ಒಯ್ತಾರೆ ನೋಡ್ರಿ ಎಲ್ಲರೂ. ಈಗ ಇದ್ದಾರೆ ಪ್ಲಾಟ್ನ್ಯಾರು ಕೆಲವ್ರು ಜನರು ಇನ್ನು ಹೊರಗಿನ ಫಿಲ್ಟರ್ ನೀರು ಜಾರ್ ತೊಗೊಂಬಂದು ಕುಡಿಯೋರು ಅದಾರ.
ಏ ಹಾಕ್ಲೋತ ಇದು ಹಾಕ್ಲೋತಿಲ್ಲ ಬರ್ಲಿ ಇವರು.
ಏ ನೀರು ಚಾಲು ಅದ್ರಿ, ಕುಡಿಯೋ ನೀರಿಂದ ಇದು ನಳದ ನೀರು.
ಚಾಲೂದ ಮೋಟ್ರ್ ಚಾಲು, ಮೋಟ್ರ್ ಚಾಲೂದ.
ಬೋರಿ ನೀರ್ಕಿನ್ನ ನಳದ ನೀರೇ, ಮುನ್ಸಿಪಾಲ್ಟಿ ನೀರೇ ಚಲೋ ರೀ ವಾಪರಸಕ್ಕೆ.
ಇಲ್ಲ, ಆ ಕಡೆ ಚಲೋ ಅದ. ಇಲ್ಲ, ಇಲ್ಲಂದ್ರೆ ಏನ್ ಮಾಡ್ತೀರಿ?
ಅವ್ರು ಅದಕ್ಕಂದೇ ಎಲ್ಲಿ ಬಿಟ್ಟಾರ್ರಿ ಅದು ನೀರಿಗೆ ಕಲೆಕ್ಷನ್. ಎಷ್ಟು ಸುಖ ಆಗಾಕತ್ತಿತ್ತಾವ ನೀ ಚಾ ಕುಡಿಯತ್ನ್ಯಾಗ.
ಅಯ್ಯೋ, ಈಗ ಚಾವನ್ ಹುಳ ಅಂದ್ರ ಅಮ್ಮನ್ಕಿನ ಬಲ್ಲಾಗನ ಈಗ ಅವ.
ಅಲ್ಲ, ಅವ ಎಷ್ಟು ಎಂಜಾಯ್ ಮಾಡಿ ಕುಡಿಯಕತ್ತ ನೋಡಲ್ಲ ಚಾ ಅಲ್ಲೊಡ್ಗ.
ಅವಾಗ ಮುಂಜಾನೆ ಅಳ ಸಂಬಂಧ ರಂಸ ಸಂಬಂಧ ಕೊಟ್ಟ ಚಾ ಈಗ ಅವಾಗ ಅದು ಇದು ಆದಂಗ ಆತು ಈಗ.
ಎಂತ ಚಂದ ಹಚ್ಚಿದ್ರಿ ಆಂಟಿ. ನಮ್ಮ ಮತ್ತೆ ಮತ್ತೆ ಬೇರೆ ಡಿಸೈನ್ ಮಾಡ್ಕೊಳಕ್ ಹೋಗ್ಯಾರ, ಅದು ಚಲೋ ಆಗಿಲ್ಲ ಅಂತೇಳಿ ಹಿಂಗೆ ಸಾರಿಸ್ಕೊಂಡ್ಬಿಟ್ಟಾರ ನೋಡ್ರಿ. ವಾ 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 ವಾ, ಭಾರಿ ಆಗ್ಯದ. ಇದೊಂಥರ ಡಿಸೈನ್ ಭಾರಿ ಆಗ್ಯದ ಎಲ್ಲ.
ಅವರಿಬ್ರು ಗಂಡಸರೇ ಇಲ್ಲ
ಮನೆಗೆ.
ಸರಿ ಕೇಳು, ಅವರಿಬ್ರು ಗಂಡಸರೇ ಕೇಳು.
ಅವ್ನ್ ಸ್ಟೆಪ್ನು ಚೇಂಜ್ ಮಾಡಕ್.
ಇನ್ನ ಇಬ್ರು ಗಂಡಸ್ರಲ್ಲಿ ಹೋಗ್ಯಾರ್ರಿ.
ಅದು ಗೊತ್ತಿಲ್ಲ ನಮಗೆ. ನಮಗ್ ಕರಿತಾರಂದ್ರ ನಾವೊಂದು ಕರೀರಿ ನೀವು
ಅವ್ರ ಮೂವರು ಗಂಡಸ್ರಲ್ಲಿ ಹೋಗ್ಯಾರ.
ಗೊತ್ತಿಲ್ಲ ಅಂತ ಅಂದಿಲ್ಲ.
ಕುಂದ್ರ ಕುಂದ್ರ ಕುರ್ಚಿ ಮ್ಯಾಗಲ್ಲಿ.
ಹೌದ್ರಿ.
ಆತಿ ಇಲ್ಲಿ ಹೆಣ್ಮಕ್ಳು ಗಂಡ್ಮಕ್ಳು ಅನ್ನಲ್ಲ ಅಲ್ಲಿ ಆತಿಗ್ರಿ. ನಮ್ಮ ಕಡೆ ಈಗ ಗಂಡಸರು ಹೆಂಗಸರು ಅನ್ನಲ್ಲ, ಅದು ಭಾಳ ಬಿರ್ಸಾತದ್ರಿ.
ಏನಂತಾರಂದ್ರೆ
ಹೆಣ್ಮಕ್ಳು ಗಂಡ್ಮಕ್ಳು ಅಂತಾರ.
ಗಂಡು ಮಕ್ಕಳು ಹೆಣ್ಮಕ್ಳು ಅತ್ತ.
ಹ್ಮ್ ಈಗ ಗಂಡಸ್ರನ ಅದಕ್ಕೆ ನಾವು ಗೊತ್ತಿದ್ರು ಅವರು.
ಜರ ಶಾಂತಿ ಹಿಡಿ ಯಾವಾಗ
ಅಲ್ಲ, ಅದನ್ನ ಅಡ್ಗಿ ಮನ್ಯಾಗ ಮುಂಜಾನೆ
ನಮ್ಮ
ಅದು ಬಿರುಸಕ್ಕದ ಯಾವ ಗಂಡಸು
ಬಂದಾರ ಅಂದ್ರ ಒಟ್ಟ ಅದೇ
ಗಂಡಸರು ಹೆಂಗಸರು ಅಂದ್ರೆ ನಮ್ಮ ಕಡೆ ಭಾಳ ಬಿರ್ಸಾತದ.
ಬೇಕಂತಾರಲ್ಲ.
ಬಂದ್ರ ಒಟ್ಟ ಅದೇ ಇರ್ತದ ತಲ್ಯಾಗ.
ಬಂದಾಗ ಆತ ಒಪ್ಪುದು ಗ್ಯಾಸ್ರಿಗೆ ನಾನು ಅಂದೆ ಅದನ್ನ ಹಚ್ಚಿದ್ರ ಅದು.
ಹೆಣ್ಮಕ್ಳು ಹಿಂಗೆ ಅತ್ತ ಹಂಗೆ.
ಬರಕಿನ ಮೊದಲ
ಅವ್ರು ಒಮ್ಮೆ ಪಟಕನಂಗ ಅಂದ್ರಲ್ಲ, ಅಲ್ಲೇ ಬಂದು ಅದು ಕಟ್ ನಗು ಬಂದದ ಅವ್ರಿಗೆ.
ನೀ ಯಾರ ಏನು?
ಸೊ ಫ್ರೆಂಡ್ಸ ನೋಡ್ರಿ ಸದ್ಯಕ್ಕೆ ಇವ್ರು ನಮ್ಮ
ಚಲೋ.
ನಾ ಅನ್ನೋದೇ ಇಲ್ಲ ಅಂಕಲ್ ಜರ ನಾ
ಅತ್ತಿ ತಂಗಿರಿ,
ಕುಂದ್ರ ಹೆಂಗಣಪ್ಪ.
ಬಂದ್ರ ಬಂದ್ರ ಸಿಟ್ಟು ಬರ್ತದ ನನಗೆ.
ಅವ್ರ ನಮ್ಮ ಅತ್ತಿರಿ, ನಾಲ್ಕು ಮಂದಿ ಅಕ್ಕ ತಂಗಿಯರು ಇವ್ರೂನು.
ಬಟ್ಟೆ ಚೇಂಜ್ ಮಾಡ್ಕೊ.
ನಿಮ್ಗೆ ಹೇಳಕತ್ತೀನಿ ರೀ ಈಗ ನೋಡೋರಿಗೆ, ನೀವು ಎಷ್ಟು ಮಂದಿ ಅಕ್ಕ ತಂಗಿಯರು?
ನಾನು ಪಾನಿಪುರಿ ಪಾನಿಪುರಿ.
ನಾಲ್ಕು ಮಂದಿ ಇದ್ದಾರೆ.
ಆವಾಗ ಬುಟ್ಟಿ ಈಗ.
ನಾಲ್ಕು ಮಂದಿ. ನೀವು ಎಷ್ಟನೇದರು?
ಅವಾಗ ಬಿಟ್ಟು ಈಗ.
ಚೌತ.
ಅವ್ರು ಎಷ್ಟನೇದರು?
ಅಲ್ಲ, ಕೌದಿ ಹಿಡ್ಕೊಂಡ್ ಬರಾಕತ್ತಿ ರತ್ನ ರತ್ನ ಬೀಳ್ತಿ ಬೀಳ್ತಿ, ಮಾಮ ಹಿಡ್ಕೊ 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 ರತ್ನ ಬೀಳ್ತಿ ಅಂತಾನೆ ಇವ.
ನಮ್ಮ ಅತ್ತೆ ಎಷ್ಟನೇದರು?
ದಸರಾ.
ಒಂದ್ ಸ್ವಲ್ಪ ರೋಡ್ನ್ಯಾಗ ಹೋಗೋರು ನೋಡಾಕತ್ತಾರ ಹಂಗ ಮಾಡಾಕತ್ತಾನ.
ಹಾಂ, ದೂಸರಾ ಚೌತ ನೋಡ್ರಿ ಇವ್ರು. ಎರಡನೇದವರು ನಾಲ್ಕನೇದವ್ರು ಇಲ್ಲಿ ಅದಾರ, ಒಂದನೇದವ್ರು ಪುಣೆದಾಗ ಅದಾರ, ಮೂರನೇದವರು ತೀರ್ಕೊಂಡಾರ.
ಕೌದಿ ಹಾಕೊಂಡ್ ಅಡ್ಡ ಕಡೆ ಕಾಲ್ ಹಾಕೊಂಡ್ ಕುಂತ್ಲಾ. ಕೌದಿ ಹಿಡಿಬೇಡ ರತ್ನ, ಹಂಪ ಬಂದ್ರೆ ನೀನು ಕೌದಿ.
ಹ್ಞೂ ಅಣ್ತಮ್ರು ಇಬ್ರು.
ಮಾಮನ್ ಮಾಮನ್ ಹಿಡ್ಕೊ, ಮಾಮನ್ ಹಿಡ್ಕೊ ಅಂತ ನಾ ಅಂತೀನಿ.
ಇಬ್ರು.
ಇವ ಅದನ್ನ ಗಾಡಿ ಬರತ್ತಲ್ಲ ಮಾಮನ್
ಅಂತಂದ್ರೆ ಒಬ್ಬ ತೀರ್ಕೊಂಡಾನ
ಹಾಂ,
ಹಿಡ್ಕೊ.
ಇವಾಗ.
ಮಲ್ಲಿಕಾರ್ಜುನ್ ನಗರದವ್ರಲ್ರಿ ಮಾಮ ಗೊತ್ತು.
ನನ್ನ ಬೆನ್ನ ಮ್ಯಾಗಿನವನ
ಆ ರೋಡ್ನ್ಯಾಗ ಹೋಗೋ ಮಂದಿ
ಹಾಂ,
ಮಾಮ.
ನೋಡಾಕತ್ತಾರ, ಆ ನಮ್ಗೆ ಹಾ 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 ಹೊಡ್ದು.
ಎಲ್ಲಾರ್ದು ಟೈಮ್ ಪಾಸ್ ನಡ್ದೈತೆ ನೋಡ್ರಿ ಸದ್ಯಕ್ಕೆ. ಮಾತು ಹರಟಿ.
ನಾ ಅಂತೀನಿ, ರಗಡ ಗಾಡಿ ಬಿಟ್ಟಿಯಪ್ಪ ಅಂತ ಅಂತೀನಿ.
ನಮ್ಮ ಮೋಮು ಅಣ್ಣ ಮುಕ್ಕೊಂಡನ.
ಇಲ್ಲ, ಒಟ್ಟ ನಾ ಬೀಳ್ಸಲ್ಲ, ಚಂದ ಕರ್ಕೊಂಡು ನಾನು.
ಚಲೋ ಹೊಡಿತಾನ ಇನ್ನ ಶಿವಪ್ಪನ ಆಲ್ರೌಂಡ್ ಮಾಡ್ತಾನ.
ಏ ಇಲ್ಲಿ ಬಂದ್ ಬಿದ್ಲ ಕೇಳಲ್ಲ, ಇಲ್ಲಿ ಬಂದ್ ಬಿದ್ದ
ಕೆಡವಿದೆ ಕಂಗ ನೀನು.
ಪೂರಾ ಅಲ್ಲಿ ಬಾಚ್ಕೊಂಡ್ ಬಂದಿವಲ್ಲ ನಾವು.
ಹಾಸಿಗೆ ಬಿದ್ದಾವ.
ಏ ಬ ಯಾವಾಗ ಬರತ್ನ್ಯಾಗ ಅಗಳೇ ಸಾಮಾನು ತಗೊಂಡ.
ಇಲ್ಲಿ ಬಂದು ಹಾಸಿಗೆ ಬಿದ್ದು ಮುಂದಿದು ಇಕ್ಕಿನ ಬಿದ್ದಾಡ್ತಿರ್ತೀವಿ ನಾವು.
ನಾ ನೀ ಫ್ಯಾಷನ್ ಮಾಡಕ್ ಈ ಕಡೆ ಈ ಕಡೆ ಗಾಡಿ ಹಸ್ಬೇಡ, ನಾ ಜಿಗಿದ್ ಬಿಡ್ತ ನೋಡತ್ ನಾನಂದೆ.
ಏ ಯಾರೇ ವಿಡಿಯೋ ಮಾಡಕತ್ತಾರ.
ಏ ಕುರ್ಚಾಕ್ ಕುಂದ್ರು ಕುರ್ಚಾಕ.
ಏ ಬಟ್ಟೆ ಚೇಂಜ್ ಮಾಡ್ಬಿಡು.
ಏನವ ಸರಸ್ವತಿ, ಮಾಮ ಮನಿ ಹೆಂಗ ಮಾಡ್ಯಾನವ?
ಇದು ಮುಂದಿನ ಭಾಗದಾಗ ಹೇಳ್ತೀನಿ
ಸಹಿತ ದಾರಿ
ಬಾಳ್ ಚಲ ಮುಂದಿನ ಪಾರ್ಟ್ನಾಗ ಇವತ್ತ ಭಾಳ ತಕಶು ನಾವು.
ನಾಳೆಗೆ. ಇದು ಇಷ್ಟು ಮಂದ್ಯಾಗ ಈಗ ಮನಸ್ಸು ಬಿಚ್ಚಿ ಮಾತಾಡೋದಾಗಲ್ಲ,
ಏ ಏನ್ರಕ್ಕ
ಆ ರೂಮ್ ಕರ್ಕೊಂಡೋಗಿ
ನಾಳಿನ ಭಾಗದಾಗ
ಏ ಭಾಳ ತಕಶು ಇವತ್ತು ನಾವು.
ನಾಳಿನ ಭಾಗದಾಗ ಹೇಳ್ತೀನಿ.
ನಾಳೆ
ನನ್ನ ಮಗ ಈಗ ಉಪವಾಸ ಮುಕ್ಕೋಣ ಉಂಡಂದ್ರೆ ನಮ್ಗೆ ಸಮಾಧಾನ ಆಗ್ತದ.
ಏಟತನ ಧ್ಯಾನ ಕೊಡ್ಲಿಲ್ಲ,
ಏನೋ ಏನು ಒಟ್ಗರಿಕತ್ತಿ, ಹೊರಗೆ ಬಾ. ಒಟ ಒಟ ಒಟ.
ವಿಡಿಯೋ ಮಾಡಕ ನೀವು.
ನೀ ಬಾ. ಏ ಸರು ಸಹಿತ ಅವ ಆ ಕಡೆ ಮನೆ ನಿಂದಿರ್ತಾನ, ಬಟ್ಟೆ ಚೇಂಜ್ ಮಾಡ್ತಾನೆ ಹಿಡಿ ಅಲ್ಲಿ.
ಅವನ ಹಿಡ್ಕೊಂಡು ಕ್ಲೋಸ್ ಅಪ್ ಆಗಿ ಒಂದು ಯೂಟ್ಯೂಬ್ನಾಗ ವಿಡಿಯೋ ಶೇರ್ ಮಾಡಿಬಿಡೋಣ.
ಏ ಕ್ಲೋಸ್ ಅಪ್ ಆಗಂತ ವಿಷಯ ಇಲ್ಲ, ನಿಮ್ ಬಾಡಿ ಕಾಣಂಗಲ್ಲ.
ಗಣೇಶ ಏ ಗಣು ಹಿಂಗ್ ಹಿಡಿ ಅಲ್ಲೇ ಒಂದ್ ಸ್ವಲ್ಪ ಹಿಡಿ ಅಲ್ಲೇ ಕಡೆ
ಹಾ
ಇಡಿ ಇಡಿ ಇಡಿ.
ಇಲ್ಲ ಹಿಡಿ ಅಲ್ಲೇ.
ನಾಳೆ ಕುಡಿಲ್ಲ ಈ ಕಡೆ ಬಾ ಸುಮ್ಮನೆ ಈ ಕಡೆ ಬಾ ಅಂತ ಹೇಳನು ನಾವು.
ಏ
ಯವ್ವ ತಾಯಿ, ಎಲ್ಲರೂ ಸೇರಿದ್ರಿ ಹಿಂಗತೆ ಇರುತ್ತೆ ನೋಡ್ರಿ. ಇವ ಯವ್ವ ಫಂಕ್ಷನ್ ಮಾಡಿದಾಗ ಅದಕ್ಕೆ ಎಲ್ಲರೂ ಸೇರ್ತಾರೆ ನೋಡ್ರಿ, ಒಂಥರ ಮಜಾ ಖುಷಿ
ನಿದ್ದೆ ಬಂತು.
ಒಂಥರ ಮಜೆ ಖುಷಿ.
ಏ ನೀನು ಒಂದಾಗ
ಎಲ್ಲನೇ ಎಲ್ಲನೇ.
ನೀವು ಮಾಮರ ಕೂಡ ಕೂಡ್ಲಿಲ್ಲ.
ನಾವೇ ಬೇರೆ, ನಮ್ಮ ಸ್ಟೈಲೇ ಬೇರೆ.
ಮಲ್ಲು ಮಾಮ, ದೀಪಕ್ ಮಾಮ, ಮಲ್ಲು.
ದೀಪಕ್ಕ ಮಲ್ಲು ಮಾಮ ಶಿವ ಮಾಮ ಮೊತ್ತಟ್ಟಿ ಹೋಗ್ಯಾರ ಈಗ.
ಹಾ, ಟೆಪ್ನಿ ಚೇಂಜ್ ಮಾಡಕ್ ಹೋಗ್ಯಾರ ಅವ್ರು.
ಸ್ಟೆಪ್ನಿ ಚೇಂಜ್ ಮಾಡಕ್ ಹೋಗ್ಯಾರ.
ಏ ಅವ್ರಿಬ್ರು ಮಾಡ್ತಾರ ಮಾಡ
ಸರೋಜ, ಈಗ ಎಲ್ಲಾರು ಬಂದ್ರ ಜಗ್ಗಿ ತಕಬಕ ಕುಣ್ದ್ಬಿಡು, ಎಲ್ಲ ಮಾವದರ್ ಕರ್ಕೊಂಡ ಕಡೆ.
ಆ ಶ್ರೀ ಉಂಡು ಮುಕ್ಕೊಂಡು ಅಂದ್ರ ಮಸ್ತ್ ಎಂಜಾಯ್ ಮಾಡ್ತಾರ.
ಮಾಡ್ತಾನ ನೀನು, ಆದ್ರ ಬೀರ್ ತೋತಾನ.
ನೋಡ್ರಿ ಫ್ರೆಂಡ್ಸ, ಬೆಳಗ್ಗೆ ಎದ್ದು ಇಲ್ಲಿ ಫಸ್ಟ್ ಡೇ ಮಾರ್ನಿಂಗ್ ರುಟೀನ್ ಯಾವ ಥರ ಐತೆ ಅಂತೇಳಿ. ಸೊ ಇವಾಗ ನೋಡ್ರಿ, ನಮ್ಮ ಜಯ ಮಮ್ಮಿ ಹೆಣ್ಮಕ್ಳು ತಾಯಿ ಪೂಜೆ ಮಾಡತ್ತಾರ. ರೋಜ್ ಹಾಳಾಗಲ್ತೋ
फुलं फुलं हा काय तर सण काय असलं तर ना घेतात
ಫುಲ. ಹ್ಞೂ
सणाला.
अमावस्या पौर्णिमेचा दांडा असतंय.
ಹಾಂ
ते कंपल्सरी पाहिजे.
ಪಾಯ್ಜೆ ಇವ್ವ
काय तरी
असं कोणतरी उभारल्यावर कसं व्हायचं. ಇವಾಗ ನೋಡ್ರಿ ಸದ್ಯಕ್ಕೆ ಫ್ರೆಂಡ್ಸ ಪಾರ್ಕಿಂಗ ಇನ್ನೂ ಮಾಡೋರು ಅದಾರ್ರಿ, ಇನ್ನೂ ಮಾಡಿಲ್ಲ ಪಾರ್ಕಿಂಗ ನೋಡ್ರಿ. ಎಲ್ಲ ಈ ಥರ ಅದಾವು ಇವೆಲ್ಲ ಕಲ್ಲು ಭಾಳ ಡೇಂಜರ್, ಭಾಳ ಡೇಂಜರ್ ನೋಡ್ರಿ. ನಮ್ಮ ಮೆಹಂದಿ ಹೆಂಗೆ ಹಚ್ಕೊಂಡಿನಿ ಹಿಂಗೆ ಏನೇನೋ ಪ್ಲ್ಯಾನಿಂಗ್ ಅಂದ್ಕೊಂಡಿದ್ದೆ, ಮುಂಚೆಕನೆ ಅಂದ್ಕೊಂಡಿದ್ದೆ ನೋಡಿರಿ ಪ್ಲ್ಯಾನಿಂಗ, ಅದಾಗಲೇ ಇಲ್ಲ ಏನೂ ಹೆಚ್ಚಿಗೆ. ಪೂಜೆ opening ಬಂದವರು ಹೋಗೋರ್ದು ಮಂದಿದು ವ್ಯವಸ್ಥೆ ಕರೆಕ್ಟ್ ಆಯಿತು, ಅದ ಮೇನ್ ನೋಡಿರಿ ಫ್ರೆಂಡ್ಸ. ते मुसरी बघा कसं फेकलेत तिथं ಬ್ಯಾಳಿ ಬೀಳಿ ಸಗಳ ಚಾಯ್ ಹೀಗೆಲ್ಲ ನಾ ಮಾಡಿ ಮಾಡಿದಂದ್ರೆ ರೀ ಹೊಲಸು ಭಾಳ ಆಗ್ತದೆ ನೋಡಿರಿ. ಪ್ಲಾಟ್ನಾಗ ಎಲ್ಲರೂ ಶಿಸ್ತಿರ್ಬೇಕು. ಪಲ್ಯ ಹಾಕ್ಯಾರ ನೋಡ್ರಿ ಯಾರ ಸಬ್ಸಿ ಪಲ್ಯ.
काय की बाई सबची पडली आपण मी पण देव पण सबची पडली.
तुमचा इकडचं येतं प्लाट आहे, इकडचं पडले.
प्लाट आहे.
ಹಾಂ ಎಲ್ಲರೂ ಒಂದು ಗೂಡಿ ಸ್ವಚ್ಛ ಇಟ್ಟರೆ ಎಲ್ಲ ಸ್ವಚ್ಛ ಆಗೋದು ನೋಡ್ರಿ ಇದು. ಎಲ್ಲಿಕಂತಂದ್ರೆ ಮತ್ತಿದು ಮೊದಲು ಹೆಂಗಿತ್ತು ಹಂಗೆ ಆಗೋದು.
ಇಲ್ಲ ಸ್ವಚ್ಛ ಮಾಡ್ತಾರೆ, ಹಂಗಂಗೆ ಉಳಿಸ್ತಾರೆ.
ಈಗಿನ ತಳಗ ಹಿಂಗತೆ ಐತೆ ಅಂತೇಳಿ ಏನಾರು ಒಕ್ಕರ್ತಾರೆ. ಇನ್ನೇ ಈಗ ಟಪ್ ಅತ್ತದಾರ ಅದು ಒಕ್ಕಟ್ಟಿದ್ರಿ. ಎಷ್ಟನೇ ಫ್ಲೋರ್ದಾರ ಅದಾರ ಕುನಿಲ್ಲ, ತಳಗ ಯಾರ ಇದ್ರು ಮಾಡಿದ್ರು ಸರಿ. ಇವೆಲ್ಲ ಅವಲ್ರಿ, ಇವು ಟೈಲ್ಸ್ ಭಾಳ ಡೇಂಜರ್ ಅದಾವ ರೀ. ಚಪ್ಪಲ್ ಇಲ್ಲಾರ್ದ ಚಪ್ಪಲ್ ಇಲ್ಲಾರ್ದ ಅಡ್ಡಾಡಿದ್ರೆ ಕಾಲಿಗೆ ಹತ್ತಾವ್ರಿ ಫ್ರೆಂಡ್ಸ್ ಇವೆಲ್ಲ. ಇವ ನಮ್ಮ ಅತ್ತಿ ಎಲ್ಲ ಗದಿಗೆಗೆ ಮಕ್ಕಳು ತಾಯಿಗೆ ಪೂಜೆ ಮಾಡಾಕತ್ತಾರ ನೋಡ್ರಿ.
ಅದು ಒತ್ತಟ್ಟಿ ಮಾಡಿದ್ರೆ ಒಳಗೆ ಮನ್ಯಾಗ ಆತದ.
ಆತದ್ರಿ ಆತದ.
ಹಂಗೆ ನೀರು ತುಂಬೋದೇನೆ ಹಿಂಗೆ ಮಾಡ್ತೀನಿ.
ಹಾಂ ಹಾಂ
ನೀರು ತುಂಬ್ಕೊತು ತೊಳೆದು
ಆಯ್ತಲ್ರಿ ಇಲ್ಲಿದಿಲ್ಲೇ.
ಹಿಂದಿಗಡೆ ದೂಸರಾ ಖೇತಿಗ
ಹಾಂ
ಮ್ಯಾಲಿನ ಮಾಡೋದು
ನಡೀತದಲ್ಲ.
ಮ್ಯಾಗ ಒಂದೊಂದು.
ಮತ್ತು ನೋಡ್ರಿ ಸದ್ಯಕ್ಕೆ ನೀರು ಬಂದವತ್ತ, ಕುಡಿ ನೀರು ಕುಡಿ ನೀರು ಇಲ್ಲೇ ಬಂದು ಒಯ್ಬೇಕು ನೋಡ್ರಿ. ಈಗ ಮ್ಯಾಗ ಕಲೆಕ್ಷನ್ ಐತಿ, ಬಟ್ ಇದು ಮಾಡಿಲ್ಲ ಇನ್ನ, ನೀರು ಟಾಕಿ ಗೀಕಿ ಎಲ್ಲ ಸ್ವಚ್ಛ ಮಾಡಿಲ್ಲ ನೋಡ್ರಿ. ಅದಕ್ಕೆ ಕುಡಿಯೋ ಪೂರ್ತಿ ಕಿಲ್ಲಿ ಒಯ್ತಾರೆ ನೋಡ್ರಿ ಎಲ್ಲರೂ. ಈಗ ಇದ್ದಾರೆ ಪ್ಲಾಟ್ನ್ಯಾರು ಕೆಲವ್ರು ಜನರು ಇನ್ನು ಹೊರಗಿನ ಫಿಲ್ಟ್ರ್ ನೀರು ಜಾರ್ ತೊಗೊಂಬಂದು ಕುಡಿಯೋರು ಅದಾರ. ಕು ಮತ್ತು ಇಲ್ಲಿ ಬೆಳಗ್ಗೆ ಬಂದು ತುಂಬ್ಕೊಂಡು ಹೋಗೋರ ಭಾಳ ಜನ ಅದಾರ ನೋಡ್ರಿ. ನಮ್ಮದೆಲ್ಲ ಅಡ್ಗೆದು ಭಾಂಡೆಗಳು ಅದೆಲ್ಲ ಸೊ ನೈಟ್ ಎಲ್ಲ ಮತ್ತು ವಾಚ್ಮ್ಯಾನ್ ರೊಕ್ಕ ಕೊಟ್ಟಿಲ್ಲ ಮುಕ್ಕೋಸಿ ಯಜಮಾನ್ರು. ನಾವು ಮ್ಯಾಗ ಮತ್ತು ನೀನು opening ಮಾಡಿ ಅಲ್ಲೇ ಮುಕ್ಕೋಬೇಕಾಗುತ್ತೆ ಎಲ್ಲರೂ ಅಂತೇಳಿ. ಸೊ ಇಲ್ಲಿ ಮತ್ತು ಅವ್ರಿಗೆ ರೊಕ್ಕ ಕೊಟ್ಟು ಬಾಂಡೆ ಕಾಯಕ್ಕೆ ಹಚ್ಚಿದ್ರು ಯಜಮಾನ್ರದೆಲ್ಲ. ಇದು ರೀ ಓ ಸಕ್ ಥೋಡೆ ಸಕ್ರೆ ಚಾಪುಡಿ ಮತ್ತು ಹಾಲ
ಮ್ಯಾಲ ಸಪ್ಲೈ ಮಾಡೋ ಟಾಕಿ ಫೋನ್ ಹೋಗ.
ಶೋಣಗ ಅಲ್ಲಿ ಮ ಆ ಮನೆಂದೆ.
ಹ್ಞೂ ಹ್ಞೂ
ಈಗ ಇಲ್ಲೆಲ್ಲೂ ಇಲ್ಲಿ ಇಲ್ಲಿ ಹ್ಯಾಂಗನು ಬೇಕೇ ಅಲ್ರಿ.
ಹಾಲು ಸಿಗ್ತಾವಿಲ್ಲಿ.
ಹಾಲ ಸಕ್ಕರೆ ಚಪ್ಪಡಿ ಬಿ ಇಲ್ಲೇ ತೊಗೊಂಬರ್ರಿ ಈಗ ಅಸ್ತನ ಚಾರೆ ಅಲ್ಲಿ ಮತ್ತೆ ಮುಂದಿನ ನೋಡಮ್.
ಹ್ಞೂ
ಅಯ್ಯವ್ವ ತೊಗೊಂಬರ್ರಿ, ನಾ ಇಡ್ತಾ ಈಗ ಎಲ್ಲರೂ ಕೂತಾರ ಎದ್ದಾರ ಈಗ. ಇವೆಲ್ಲ ಪೈಪ್ಗಳು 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 ಯಾವ್ದು ಎಲ್ಲಿ ಕಲೆಕ್ಷನ್ ಅನ್ನೋದು ಗೊತ್ತಾಗೋಲ್ತ್ರಿ. ಆದ್ರೆ ನೀರಿಂದಂತ್ರು ಈಗಲ್ಲ ನೋಡ್ರಿ, ನೀರಿಂದಂತ್ರ ಆ ಕಡೆ ಕಲೆಕ್ಷನ್. ಅಯ್ಯವ್ವ ಅದಿಷ್ಟು ತುಂಬ್ಕೊಂಡು ಹೋಗೋದು ನೋಡ್ರಿ ಎಲ್ಲರೂ. ಮೊದಲು ಯಾರ್ಯಾರು ನಳ ಇದ್ದು ನೋಡ್ರಿ, ನಳದ್ದೆಲ್ಲ ಇಲ್ಲಿ ಬಿಟ್ಟಾರ.
ಬೋರ್ ನೀರು
ಒಂದೊಂದು ನಳದ ನೀರೇ ಬರ್ಲಾಗ್ಯಾವಲ್ರಿ,
ವಾಪಸ್ ಬೋರ್ ನೀರು ಅಂತಿರಲ್ಲ,
ನಾಲ್ಕು ನಳ.
ಹ್ಞೂ
ಕುಡಿಯೋ ನೀರು ಮತ್ತು ವಾಪಸ್ ಟಾಕಿ ಯಾಕೆ ಹಾಕೋದು?
ಈಗ ಹಾಕ್ಲೂ ಇದು ಹಾಕ್ಲೂ ಇವರು ಬಂದ ಇವರು.
ಚಾಲೂದ ಮೋಟ್ರ್ ಚಾಲು, ಮೋಟ್ರ್ ಚಾಲೂದ
ಏ ನೀರು ಚಾಲು ಹೋದ್ರಿ, ಕುಡಿಯೋ ನೀರಿಂದ ಇದು ನಳದ ನೀರು. ಬೋರಿ ನೀರ್ಕಿನ್ನ ನಳದ ನೀರೇ, ಮುನ್ಸಿಪಾಲ್ಟಿ ನೀರೇ ಚಲೋ ರೀ ವಾಪರಸಕ್ಕೆ.
ಇಲ್ಲ, ವಾಪಸ್ ಚಲೋ ಐತಪ್ಪ ನೀರು ಇಲ್ಲ ಅಂದ್ರೆ ಏನ್ ಮಾಡ್ತೀರಿ?
ಅವ್ರು ಅದಕ್ಕಂದೇ ಎಲ್ಲಿ ಬಿಟ್ಟಾರ್ರಿ ಅದು ನೀರಿಗೆ ಕಲೆಕ್ಷನ್.
ಹ್ಞೂ
ಹಾಂ ನೀರಿದ್ದಿಲ್ಲ ಆಪ್ಷನ್ ಇಲ್ರಿ.
ನೀರೇ ಇಲ್ಲ ಅಂದ್ರೆ ವಾಪಸ್ ನೀರು ಇದ್ದಂದ್ರೆ ಏನ್ ಮಾಡೋದು?
ಹಾಂ ಇವು ಎಲ್ಲ ಪಾರ್ಕಿಂಗ್ ಆಗೋ ತನಕ ಕ್ಲೀನ್ ಆಗಲ್ಲ ನೋಡ್ರಿ.
ಕರೆಂಟ್ ನೀರು ಹಸಿರು ಕಾಲ ಹೋಗಿ
ಹ್ಞೂ ಪಾ ಲಿಫ್ಟ್ನೇ ನೀರು ಚೆಲ್ಬಿಟ್ರೆ ಯಾರೇನೋ ಕಿಚಿ ಕಿಚಿ.
ಆ ಮೊಬೈಲ್ ನಾದಿ ನಾದಿ ಯಾಂದ್ರೆ ಹುಳ ಬೀಳ ಚುಚ್ಚೋದು ಕೀಳ ಬೀಳ
ಇಲ್ಲ ರೀ, ಅದೇ ನೋಡ್ಕೊಂಡು ನೋಡ್ಕೊಂಡು ಅಡ್ಯಾಡುತ್ತಿದ್ದು.
ಏನ್ ಕೇಳಿ ಏನ್ ಬೋಳೋದು
ತೊಗೊಂಬರ್ರಿ ಹೋಗಿ.
गटर पानी मुश्किल है. हम्म पानी वरले
ತಿಕ್ಕಳೆ ಹೋಗೈತ್ರಿ, ನಾನು ನೋಡ್ಕೊಂಡೆ ಇಲ್ಲ, ಹಂಗೆ ಬಂದೀನಿ ನೋಡ್ರಿ.
ಒಂದ್ ಕಡ್ಡಿ ಗಟರ್ ನೀರೆಲ್ಲ
ಬೆಳಗ್ಗೆ ಎದ್ದು ಎಲ್ಲರಿಗೆ ಚಹಾ ಮಾಡಿಕೊಡ್ಬೇಕಲ್ಲ ಅದಕ್ಕಂತೇಳಿ.
ನೋಡೋಣವ ಎಂದ್ರ ಹೋದ್ನಂದರು
ಮತ್ತು ಯಜಮಾನ್ರು ತಳಗದಾರ ನೋಡಕ್ಕೆ ಬಂದೆ, ಮೊಬೈಲ್ ಫೋನ್ ಮಾಡಿದೆ, ಮೊಬೈಲ್ ಮ್ಯಾಗ ಇಟ್ಟು ಬಂದಾರ.
ಗಟರ್ ನೀರು ಎಲ್ಲಿ ಮಿಸ್ ಗೊತ್ತಿಲ್ಲ. ಗಟರ್ ಬರ್ತಾರೋ ಗಟರ್ ಅದೇ ಅಂತ ಹೇಳು.
ಸೊ ಮತ್ತೆ ಈಗ ಬಂದ್ರು ನೋಡ್ರಿ ಕಾಕ ಮತ್ತು ಅವರು. ಈಗ ಏನೈತೆ ಅವ್ರಿಗೆ ಎಲ್ಲರಿಗೂ ಒಂದು ಸರಿ ಟ್ರೆ ಚಹಾ ಆಯ್ತಂದ್ರೆ ಒಂದು ಸ್ವಲ್ಪ ಹೊತ್ತು ನಿಧಾನ ಅಂತ ಅನಿಸ್ತೈತಿ ಅದಕ್ಕಂತೇಳಿ. ಬೆಳಗ್ಗೆ ಎದ್ದ ತಕ್ಷಣ ಈ ಕಡೆ ಬಂದೀವಿ ನೋಡ್ರಿ ನಾವು.
ಪಾನಿ
ವಿಡಿಯೋ ಹೆಂಗೆ ಅನಿಸಿತು ಏನು ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ. ಇದು ವಿಡಿಯೋ ಯಾವಾಗ ಹಾಕ್ತೀನಿ ಗೊತ್ತಿಲ್ಲ, ಬಟ್ ಎಲ್ಲ ನೋಡಾತ್ರಿ ಹೆಂಗಿರುತ್ತೆ ಮನೆ ಕೆಲಸ, ಒಬ್ಬರೇ ಓಡಾಡೋದು ಭಾಳ ಅಂತಂದ್ರೆ ಎಲ್ಲರೂ ಬಂದಿರ್ತಾರೆ, ಬಟ್ ನಮ್ಮ ಮನೆ ನಮ್ದಂದ್ರೆ ಸ್ವಲ್ಪ ಜವಾಬ್ದಾರಿ ಜಾಸ್ತಿ ನೋಡ್ರಿ ಅದಕ್ಕಂತೇಳಿ.
ಹ್ಞೂ ನಂಗೆ ಬೇಡ, ನಂಗೆ ಬೇಡ.
ಅವನಿಗೆ ಯಾರಾರ ಏನಾರ ಅಂದ್ರೆ ಮಾರಿ ಹೆಂಗೆ ನೋಡ್ತಾನ ನೋಡ, ಉಳು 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 ಎಷ್ಟು ಸುಖ ಎಷ್ಟು ಸುಖ ಆಗಾಕತ್ತಿತ್ತು ಅವ್ನಿಗೆ ಚಹಾ ಕುಡಿಯತ್ನ್ಯಾಗ.
ಕಿಲೋ ಚಾ ಬಿಸ್ಕಿಟ್ ಇವತ್ತಿ ಕುಂಬ. ಅಯ್ಯೋ, ಈಗ ಚಾವನ್ ಹುಳ ಅಂದ್ರ ಅಮ್ಮನ್ ಬಲ್ಲಾಗೇನ ಈಗ
ಬಾಯ್.
ಅಲ್ಲ, ಅವ ಎಷ್ಟು ಎಂಜಾಯ್ ಮಾಡಿ ಕುಡಿಯಕತ್ತ ನೋಡಲ್ಲ ಚಾ ಅಲ್ಲ ಹುಡ್ಗ.
ಅವಾಗ ಮುಂಜಾನೆ ದಳ ಸಂಬಂಧ ರಂಸ ಸಂಬಂಧ ಕೊಟ್ಟ ಚಾ ಈಗ ಅವಾಗ ಅದು ಇದು ಅದಂಗಾತು ಈಗ ಟಾನಿಕ್.
ಸೀದಾ ಕುಂದ್ರತಿಲ್ಲ ಚಸ್ಮಾ.
ನೀನು ಹಿಂಗ ಬೆನ್ಕೋತಿದ್ ನೋಡ್ ಸರ್ ಚಾಕ.
ಹೌದ್ ಮತ್ತ.
ಚಾ ಕೊಟ್ಟಿದ್ದಂದ್ರೆ ನಿನ್ಗೆ ಒಬ್ಬಾಕಿಗೆ ಅವ್ವ ಸಣ್ಣವ್ರಿದ್ದಾಗ.
ಮದ್ವಿ ತನನ ನಾನು ನಮ್ಮವ್ವ ನನಗೆ ಉಳಿಸ್ಕೊಡ್ತಾ ಅಂತ ಕುಂದಿರ್ತಿದ್ದೆ ನಾನು.
ಹೌದು,
ಕೊಡ್ತಿದ್ಲಕಿ ಈ ಥರ ಒಯ್ದು ಉಳಿಸಿ.
ನಮ್ಮ ಸರು ರೀ ಸಣ್ಣಕ್ಕಿದ್ದಾಗ ರೀ ಒಂದು ಸ್ವಲ್ಪ ಕುಡೀರಿ, ಸ್ವಲ್ಪ ಕುಡೀರಿ, ಮತ್ತು ಅವರಿಗೆಲ್ಲ ಕರೀರಿ ಕಡಿ.
ತಟ್ಟಿ ಕುಡಿಯಪ್ಪ.
ಅದಕ್ಕೆ ಸಿ ಇದು ಸಿಲಿಂಡ್ರ್ ಒಯ್ಯಮ್ ತಳಗ.
ಅರೆ ಅಲ್ಲಿದೆ ಮನೆ ಅಂತ ಹೇಳ.
ತಗೋಬೇಡ ಕೈಯಾಗ, ಕೈಯಾಗ ತಗೋಬೇಡ, ಕೈಯಾಗ ತಗೋಬೇಡ.
ಈಗ ಹೊಸ ತರಬೇಡ್ರಿ ಈಗ. ಈಗ ಮನ್ಯಾಗ ಅಲ್ಲಿ ಹಚ್ಚಿದೈತ್ಲ ಅದೇ ತೊಗೊಂಬರ್ರಿ.
ಹಿಂಗೆ ಮೂರು ಹಿಂಗೆ ಎರ್ಕೊಂತೀನಿ,
ನಾನು ಬರ್ತೀನಿ ಅಂದ್ರು ನನಗೆ ವೈನಾಗತ್ತದ. ಬರ್ರಿ ಫ್ರೆಂಡ್ಸ, ಎಲ್ಲರೂ ಚಹಾ ಕುಡಿಯೋಣ ಅಂತ ಸದ್ಯಕ್ಕೆ.
ಹಿಂಗೆ ಮೂರು ಎರ್ಕೊಂತೀನ.
ಹ್ಞೂ ಡಬಲ್ ಡಬಲ್ ಮೊದಲು ಒಂದಿಟ್ಟು ಕುಡೀರಿ, ಆಮೇಲೆ ಬಿಸ್ಕಿಟ್ನ ಎದ್ಕೊಂಡು ತಿನ್ರಿ.
ಅದೆಲ್ಲ ಬಿಸ್ಕೊಟ್ಟು ಒಯ್ನದಂಗೆಲ್ಲ ಬೇಡ.
ತೋಯವ್ವ ತೋರತ್ನ ಎರಡು ಬಿಸ್ಕೆಟ್ ತಿಂದ್ರೆ ಒಂದು ಹತ್ತು ಹದಿನೈದು ನಿಮಿಷ ಸಮಾಧಾನ ಆತದ. ಗುಂಡು ಮರಿ ನೋಡ್ರಿ, ಎಷ್ಟು ಶಾನೆ ಆಗೈತಿ ಇವತ್ತು ಬಂಗಾರ ಗುಂಡ. ಉಂಗ ಇರಪ್ಪ ನೀವು, ಕುರ್ಕುರು ಮಾರ್ಬೇಡ್ರಿ.
ಭಾಳ ಟೈಮ್ ಬರಲಿಲ್ಲ, ಸುಮ್ ತಾಸು ಗಳಿಗೆ ಅಷ್ಟ.
ಉಂಗೋರಪ್ಪನು
ಹ್ಞೂ ಎರ್ಕೊಂಡು ಎರ್ಕೊಂತೀನಿ.
ಮತ್ತೆ ತಂದಿದ್ದನ್ನ ಬಿಡಲ್ಲ. ಹುಟ್ಟು ಗುಣ ಹುಟ್ಟು ಗುಣ ಏನಾಗಲ್ಲ ಮಂದಿ ಅದು ನಾಟಕದಾಗ.
ಎಲ್ಲ ನಮ್ಮ ಸರ್ ನಂಗೆ ರೀ
ಯಾವಾಗಾರ ಆಗ್ಲಿ ಹುಟ್ಟು ಗುಣ ಹ ಹ ಹ.
ಸಮಾಧಾನ.
ಹೋಗಲ್ಲತ್ತ, ಎಲ್ಲ ಒಂದೇ ಕಡೆ ಹಾಕತ್ತದ ಏನಿದು. ತಗೋರಿ, ಯಾ ತಿನ್ನ ಸ್ವಲ್ಪ ಚಾ ಅತ್ತಿಗೊಂದಿಟ್ಟು ಹಾಕು.
ನಾಟಕದಾಗ ಹಿಂಗೆ ಅದ.
ನಾವು ನಾ ಆ ಕಡೆ ಆ ಕಡೆ ಫ್ಯಾಮಿಲಿ ಫ್ಯಾಮಿಲಿ ನೋಡಿ ಬರ್ತೀನಿ ಏನು ಮಾಡತ್ತಾರಂತೇಳಿ.
Go it your family.
ನಮ್ಮ ಫ್ಯಾಮಿಲಿ ನೀವೇ ನೀವು ಎರಡು ದಿನ ಇದ್ದಕ್ಕಿರಿ, ಅವ್ರು ನೋಡ್ಬೇಕು ಮೊದಲು. ನಾ ನಮ್ಮ ಗಂಡ ಮನೆನವ್ರನ್ನ. ಹ್ಞೂ ಮತ್ತು ನೀವೇನು ತವ್ರ ಮನೆನವ್ರು ಮಾಡಿದ್ರು ಅದಿರಿ, ಮಾಡ್ಲಿಕ್ಕೆ ಹೋದಿರಿ, ಮೊದ್ಲು ಅವ್ರಿಗೆ ಮಾಡ್ಬೇಕು, ಹೌದಿಲ್ರಿ ಫ್ರೆಂಡ್ಸ? ಬರ್ರಿಪ್ಪ ಫ್ರೆಂಡ್ಸ, ಇವಾಗ ಹೋಗಮ್ಮಂತ. ಇಲ್ಲಿ ಏನೇನು ಮಾಡಕತ್ತಾರ ಇವರು ನೋಡಮ್ಮಂತ. ಇನ್ನ ಸ್ವಲ್ಪ ಮಂದಿ ಮುಕ್ಕೊಂಡಾರ. ಕಾಕಾ ತೊಂಡುವ ಥೋಡ ಚಾ ಚಾ ಪಿಯ ಫ್ರೆಶ್ ಹುವಾ ಲೌಕರ್.
ಹ್ಮ್ ಎರಡೇ ಅದು ಬ್ರಷ್ ತರೋದು ನಡಿ ಪರದೇಶಿ.
ಮಾರಿ ತಗೊಂಡಿರಲ್ಲ ಎಲ್ಲ ನೀಗೆದ್ರಿ. ಚಾ ಮಾಡಿಟ್ಟಿದ್ದು ಕರ್ಗಾತದ, ಮತ್ತೆ ಒಳ್ಳೆ ಮುಳ್ಳೆ ಕುಸಾನೆ ಅದು. ನಿದ್ದೆ ಆಯ್ತು. ನಾ ಬಂದಮ್ ನೋಡೋಗಿದ್ದೆ, ಎಲ್ಲಾರು ಮುಕ್ಕೊಂಡಿದ್ರಿ. ನಾ ಹೇಳಾನ.
ರವಿ.
ಹಾಂ, ನಾನ ಬಂದ ಹೇಳಿ ಎಲ್ಲಾರು ಮುಕ್ಕೊಂಡಿದ್ರಿ. ನಮ್ಮ ಅತ್ತಿ ಡಿಸೈನ್ ತೋರಿಸ್ರಿ ನಿಮ್ದು ಮೆಹಂದಿ ಡಿಸೈನ್ ಎಂತ ಚಂದ ಹಚ್ಚಿದ್ರಿ ಆಂಟಿ. ನಮ್ಮ ಮತ್ತೆ ಮತ್ತೆ ಬೇರೆ ಡಿಸೈನ್ ಮಾಡ್ಕೊಳಕ್ ಹೋಗ್ಯಾರ, ಅದು ಚಲೋ ಆಗಿಲ್ಲ ಅಂತೇಳಿ ಹಿಂಗೆ ಸಾರಿಸ್ಕೊಂಡ್ಬಿಟ್ಟಾರ ನೋಡ್ರಿ. ವಾ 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 ವಾ, ಭಾರಿ ಆಗ್ಯದ. ಇದೊಂಥರ ಡಿಸೈನ್ ಭಾರಿ ಆಗ್ಯದ ಎಲ್ಲ. ಆಂಟಿ ಈಗ ಎದ್ದಾರ್ರಿ, ಇವರು ಈಗ ಎದ್ದಾರ ಅವ್ವ.
ಇಲ್ಲ ತಂಗಿ, ಎದ್ದು ಏನ್ ಮಾಡೋದು?
ಅದು ತೆಗೀರಿ ಹಾಸ್ಗಿ, ತೆಗದ್ರಿ ಹಿಕೋರಿ ಮುಕ್ಕೊಂಡ ಹಾಸ್ಗೆಗೆ.
ಅದಕ್ಕ ಅದಕ್ಕೊಂದು ಹಸಿರೆಲ್ಲ ಇದ್ದವು.
ಈ ಚಾ ಕಲೆ ಬರ್ರಿ.
ಹ್ಮ್ ಬಂದೆ ಬಂದೆ.
<coughs>
ಸ್ವಲ್ಪ ಕುಡಿದ್ರು ಚಾ.
ಬರ್ರಿ ಬರ್ರಿ, ನಂಗೆ ಮತ್ತೆ ಆ ಕಡೆ ಹೋಗೋದದ್ ನಂಗೆ ನಾಷ್ಟದೆಲ್ಲ ಇಲ್ಲಿ ತರಾಕಿದ್ದು ಸಣ್ಣ ನಾಷ್ಟ ಮಾಡೋದು. ಹಾಂ ಬರ್ರಿ, ತಕೋ ಬರ್ರಿ ಪಟ್ಟದೇಸಿ. ಇಲ್ಲಿ ನಮ್ಮದು ಬಾಜುಕ ನಮ್ಮ ಮೈದ್ನವ್ರ ಮನ್ಯಾಗ ಎಲ್ಲರೂ ಇಲ್ಲಿ ಇದ್ರಿ ಫ್ರೆಂಡ್ಸ್, ಅಲ್ಲಿ ಜಾಗ ಸಾಲಿಲ್ಲ ಅಂತೇಳಿ ತೊಗೊಂಡ್ರು ಹೋಗಕ್ಕ ಟೋತೆಂಟಿ ನಾ ಕಡೆ ಇದ್ದಾಗ ಕುಡ್ತಾ ಇಲ್ಲ, ನೀವು ಕಸ್ಕೊಂಡ್ ಕೊಡ್ರಿ. ನಮ್ಮ ಮತ್ತೆ ಆ ಕಡೆ ಹೋಗಿದ್ದ ಹೊಸ ಮನೆ, ಹಳೆ ಮನೆಗೆ ಹೋಗಿದ್ದೆ ಈಗ.
ಏನ್ ಕುಡ್ಲಿನ?
ಹೌದು, ರವಾ ಗಿವ ಎಲ್ಲ ಕಾಕಾಗದು ಚಾ.
ಹಾ.
ಮತ್ತು ನಾ ಕಡೆ ಹೋತ. ಬರ್ರಿ ಫ್ರೆಂಡ್ಸ, ಇವಾಗ ನೋಡ್ರಿ. ಓ ಹೋಗೋಣ ನಡಿ.
ನಡಿ ಹೋಗು, ನಡಿ ನಾವು.
ದಮ್ಮ ಎಷ್ಟಕ್ಕೆ ಟೈಮ್ ಸಾಡೆ ಸಾತ ಈಗ ಆಗಿದೆ ನೋಡು, ಆಳಕ್ಕೆ ಒಂದು ಕುಡಿಯೋದಿಲ್ಲ ನೋಡಿ.
<laughs> ನಾನೇನು ಮಾಡಲಿ ಅಪ್ಪ, ಎಲ್ಲ ನಿಂದೆ ಮಂದಿದು ವ್ಯವಸ್ಥೆ ಮಾಡೋತೀನಿ. ಸುಮ್ಮನೆ ಅಡ್ಡಾಡೋಕತ್ತಾರಂಗೆ ಮಾಡ್ತಿರಲ್ಲ ನೀವು.
ಅದಕ್ಕೆ ಬಡ ಬಡ ನಡಿ ಅಂತ ಹೇಳ್ಕೊತೀನಿ.
ನಡಿ ಹೋಗಮ್ ನಡಿ. ಚಾ ಸಮಯ ಕುಡಿಸ್ಕೊಡಲ್ಲ ನೋಡ್ರಿ ನನ್ನ ಗಂಡ. ಮಂಗಲ ಆಂಟಿ
ಕೊಟ್ಟು ಕೊಡು.
ನಿಮ್ಮ ಬಾಯಾಗಲ್ಲಿಲ್ಲ.
ಬಾ ಬಾ ಬಾ, ಹೋಗೋಣ ಬಾ, ಬಾ.
ಸೊ ಬರ್ರಿ ಈ ಕಡೆ, ಆ ಕಡೆ ಮನೆಗೆ ಹೋಗಿ ತೊಗೊಂಬರೋಣ. ಇವಾಗ ಏನೈತೆ ನೋಡ್ರಿ, ನಮ್ಮ ಒಂದು ಇದ್ರ ಕಡೆ ಹೊಂಟಿವಿ. ಕಿವೇನು ಇಲ್ಲ, ಆಕಿ ಹಣ್ಣಿಗೆ ಟಿಕ್ಕಳು ಇಲ್ಲ, ಏನಿಲ್ಲ. ಈಗ ಅಲ್ಲಿ ಹೋಗಿ ಹಚ್ಕೊಂಡ್ ಬರ್ತೀನಿ ರೀ. ನಾನು ನೀನು ಹಾಕೊಂಡೇ ಬಂದಿಲ್ಲಲ್ಲ. ಸೊ ಇವಾಗ ಹೋಗಿ ಆ ಕಡೆದೆಲ್ಲ ಸಾಮಾನ ತರ್ಬೇಕು ನೋಡ್ರಿ ಫ್ರೆಂಡ್ಸ. ಎಲ್ಲ ಮಾಡಬೇಕು ಹಾಕೋಬೇಕಂತ ಅಂದೀನಿ, ಹಾಗೇ ಇಲ್ರಿ ಎಲ್ಲ. ನಡಿಯಪ್ಪ ಪಟ ಪಟ ನಡಿ. ನೀರೊಂದು ಬಂದಾಗ ಘನ ಹೊಲ್ಸಾಗತ್ತೆ ರೀ ರೇ ಇದು. ಏ ಮೊಬೈಲ್ ಲಿಫ್ಟ್ನೇ ಆಗೋ ಆಗೋಪನ್ ಕರಿ ಮಾಡಬೇಡ್ರೆ ಏನ.
ಆಂಟಿ, ನೀ ಇಸಿ ಮಾಡ್ಕೊಂತೀನ?
ಏಯ್ ನಡಿ ಕಡೆ ಶೇಪಿಸಿ. ಇದು ನಮ್ಮ ದೊಡ್ಡ ಆಂಟಿ ಅರ್ದ್ರಿ ಕಾರ್. ಮೈ ಏನ ಒಳಸ್ತಾರಂತ ನಿಂತೀನಿ ಹಂಗೆ.
ಬಾಪಿಗೆ.
ಬರ್ರಿ ದೊಡ್ಡ ಆಂಟಿಯರ್ ಕಾರ್ದಾಗ ಹೋಗ್ಬರೋಣ. ಅವ್ರ ಕಡೆ ಲೇಟ್ ಆದ್ರೆ ಪರವಾಗಿಲ್ಲ, ನಾವು ದಕ್ಕಿಸ್ಕೋಬೇಕು. ನಮ್ಮ ಕಡೆ ಲೇಟ್ ಆದ್ರೆ ದಕ್ಕಿಸ್ಕೊಳಲ್ಲ ಇವ್ರು. ಹೆಂಗದ ನೋಡ್ರಿ ಗಂಡನ ಮನೆ ಜಾತಿ. ಬ್ಯಾರ್ಯಾರಿಗಲ್ರಿ, ನಮ್ಮ ಮನೆಯವ್ರಿಗೆ ಹೇಳಕತ್ತೀನಿ ಸದ್ಯಕ್ಕೆ ನಾನು, ನಮ್ಮ ಯಜಮಾನ್ರಿಗೆ.
ಇದನ್ನ ಇನ್ನ ಚಲೋ ಆಗಿಲ್ಲ ಅಪಾರ್ಟ್ಮೆಂಟ್.
ಖಾಲಿ ಕೂತ್ ಟೈಮ್ ಪಾಸ್ ಮಾಡ್ದಾರಂಗೆ ಹೇಳ್ತಾರ.
ಹ್ಮ್ ಅದನ್ನ ಇನ್ನ ಚಲೋ ಆಗಿಲ್ಲ ಅದು ಅಪಾರ್ಟ್ಮೆಂಟ್.
ಹಾಂ ಯಾವುದು ಆಗ್ಯದಲ್ಲ? ಇಲ್ಲ ಇಲ್ಲ, ಅಂದ್ರೆ ಫುಲ್ ಫಿನಿಶಿಂಗ್ ಆಗೈತಿ. ಯಾರ್ಯಾರು ಬಂದಿದ್ದಂಗೆ ಅದಾರ ಏನು ಇಲ್ಲವ. ಅದು ಚೆನ್ನಾಗೈತಿ ನೋಡಿ.
ಹ್ಮ್
ಇದು ಮನೆ ಮನೆ ಕಟ್ಟ್ಯಾರ ನೋಡ್ರಿ, ನಮ್ಕಿನ್ನ ಹಿಂದೆ ಕಟ್ಟ್ಯಾರ ರತ್ನ ಅವ್ರು, ಲಗುಟ್ ಮಾಡ್ಯಾರ.
ಹ್ಮ್ ಒಂದು ಎರಡು ಮೂರು ನಾಲ್ಕು ಐದು ಅಂತಸ್ತು ಐತಿ.
ಐದು ಅಂತಸ್ ಐತಿ.
ಸಾಕು, ಅಟ್ಟೆ ಇರ್ಬೇಕು ಚಂದ.
ಹ್ಞೂ ನಮ್ಮದು ಒಂದು ಎಕ್ಸ್ಟ್ರಾ ಐತಿ.
ಆರದವನ ಏಳಿಲ್ಲ.
ಹ್ಞೂ ಇಲ್ಲ ಆರದ ಆರದವು ಮ್ಯಾಗ ಏಳನೇದು ಇದು ಬಂದೈತಿ ಮೆಳಿಗೆ.
ಯಾಕೆ ಆಗೈತಿ?
ದಿಶಿ ಶಿಶಿ ಇವೆಲ್ಲ ಅದಲ್ಲ ಸರತ್ನ ಇನ್ನೊಂದು ನಾಲ್ಕು ವರ್ಷನ್ಯಾಗ ಇವುಗಳೆಲ್ಲ ನೋಡಿ ಎಲ್ಲ ಹೊಸ ಹಾಕೋ. ಈಗ ಇದೊಂದು ಆಗಾಕತ್ತದ ಈಗ. ಇದು ಭಾಳ ಹಳೇದಿತ್ತು ಜಾಗ. ಇನ್ನು ನಮ್ಮ ಮನೆ ಮುಂದೆ ಏನೈತ್ಲ ಏರಿಯಾ ಏನು ಅದು ಅಪಾರ್ಟ್ಮೆಂಟ್ ನಮ್ದೇ ನೋಡಿ.
ಈಗ ಇದು ನಿಮ್ದೇ ಇದು? ಯಾರ ಅಣಿ ಕೆತ್ಕತ್ತಾರಲ್ಲ ಮ್ಯಾಗ ನಿಂತು
ಏ ಅಪ್ಪ, ಕಾಚ ಬಂದ್ ಮಾಡ,
ಹಾಂ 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 ಇದು ನಮ್ದ ನೋಡ್ರಿ
ಹುಡುಗರು.
ಬಂದ್ ಮಾಡ,
ಅಪಾರ್ಟ್ಮೆಂಟ್.
ಸೀದಾ ಬಂದ್ ಮಾಡಿ ಸುಮ್ಮ
ಈಚ ಕಡೆ ಬಾಜುನು ಎಲ್ಲ ಬಂದಾರ ನೋಡ್, ಗೊಬ್ಬಳ ಹೆಂಗ ಹಾಕ್ಯಾರ.
ಇಲ್ಲೇ.
ಹ್ಞೂ ನೀವು ಮನೆಗೆ ಎಟ್ಟಕ್ಕೆ ಬಂದ್ರಿ ರಾತ್ರಿ ನಿನ್ನ ಅವ್ರನ್ನ ಬಿಟ್ಟೆಲ್ಲ ಮಾಡಿ?
ಯಾರಿಗೆ ಅವ್ರಿಗೆ ನಾ ಎಲ್ಲಿ ಹೋಗೇನ್ ಬಿಡ್ಲಕ್ರೆ?
ಹಾಂ, ಮತ್ತು ನಾ ಬಂದೆ, ನೀವು ನೀವು ಇದ್ದಿದ್ದಿಲ್ಲ ಅಲ್ಲ ನಿನ್ನ.
ನಾ ಇಲ್ಲೇ ಕೂತಿದ್ಲ ತೆಳಗ. ಎಲ್ಲಿ ಎಲ್ಲಿ ತೆಳಗ
ನಾ ತಾಯಿ ಅಂಟಿ ಕೂಡ ಮಾತಾಡಿ ಮನ್ಯಾಗ ಬಂದ, ನೀವು ಇದ್ದಿದ್ದಿಲ್ಲ.
ಮನ್ಯಾಗ ಇದ್ದಿದ್ಲ ತೆಳಗ ಅವ ಜಗು ಬರ ತೆಳಗ ಅವ ಪಾರ್ಕಿಂಗ್ನಾಗ ಕೂತಿದ್ದವು ಬಾಂಡೆಗಳು ಸಾಮಾನು ಹಾಕಲಾಗ್ಲಿತ್ತು.
ಬಾಂಡೆ ಸಂಬಂಧ ಅಲ್ಲಿದ್ರಿ.
ಮತ್ತು ಅವು ಮಂದಿಯಲ್ಲಿ ತಿರ್ಗಾಡಕತ್ತಿದ್ರು ಅವರು.
ಹ್ಞೂ,
ಮತ್ತೆ ಏನ ಕಳ್ತನ ಮಾಡಿ ಒಯ್ದ್ರು ಅಂದ್ರೆ ಮುಂಜಾನೆ ಯಾರು ತುಂಬ ಕೊಡೋರು?
ಬರೋಬ್ಬರಿ ಅದಲ್ಲ.
ಹ್ಮ್, ಕೈಲೇ ಕೊಡ್ಬೇಕು.
ನನಗೆ ಅಲ್ಲೇ ಹೋಗಿರೇನ ಅವ್ರ ಬಲ್ಲೇ ಅನ್ಸಿತ್ತಂಗೆ ಕಾಣಿಸ್.
ಅವ್ರ ಬಲೆ ಹಂಗೆ ಹೋಗ್ತಾರ.
ಅಂದ್ರೆ ಎಂಜಾಯ್ ಮಾಡಿರ್ ಬಿಡಪ್ಪ ಅಣ್ಣ ತಮ್ಮ ಹೊಸರು.
ಮಲ್ಲಮ್ಮ ಮಸ್ತ್ ರಾತ್ರಿ ಸಿಟ್ಟಿಗೆ ಬಿಟ್ಟಿದ್ದ.
ಯಾಕನ ನಿದ್ದಿ
ನೀ ಇದ್ದಿಲ್ಲ ಅವಾಗ? ನೀ ಇದ್ದಿಲ್ಲ ನಂದೆ.
ಯಪ್ಪು.
ಇಲ್ಲ ಯಾಕ?
ಬಂದಲ್ಲ, ಬಂದು ಈ ಬಾಕ್ಲಿ ಬಾಗಲ್ಯಾಗ ನಿಂತು ಟಿ ಶರ್ಟ್ ಇಲ್ಲ ಇಲ್ಲ ಅಂದ್ರೆ ಅಲ್ಲೇ ಇತ್ತು ನೋಡು ಅಂದ. ಆಮೇಲೆ
ದೊಡ್ಡ ಆಗತ್ ಮಾಡಿ ಒಂದ್ ದೊಡ್ಡ ಟಿ ಶರ್ಟ್ ಹುಡ್ಕೊಂಬಂದ.
ಹಾಕಿದ್ರ ಸ್ಟೆಪ್ನಿ ಚೇಂಜ್ ಮಾಡ್ಯಾರ ಅಂತ ನಗಕತ್ಬಿಟ್ರು. ಸರವ ಗಣಪ ತೀರಾ ಜೋರ್ ನಗಕತ್ರು. ಅಸ ಆಯ್ತು ಅವಂಗ.
ಗಣಪ ಗಣಪನ ಆ ಕಡೆ ಅದ ನಾನು, ಗಣಪನ ಆ ಕಡೆ ಅದಾನ.
ಆ ಅಲ್ಲೇ ಇದ್ನ ರಾತ್ರಿ ಇನ್ನ ಇವ್ರು ಬರೋಕಿನ್ನ ಮೊದಲ.
ಹೌದನ?
ಹ್ಮ್, ಅವಂಗ ಅಸ ಆಯ್ತು. ಊಟ ಮಾಡ್ದ, ಊಟ ಆಗೈತ್ ನಂದು ಹೊಲ ಹ್ಮ್ ಮಾಡ್ದ. ಮತ್ ರಂಬಿಸಿ ಕರ್ಕೊಂಡ್ ಬಂದೆ.
ಭಾರಿ ಐತ್ ನೋಡ್ರಿ ಇದು ಕಾರ್,
ಯಾಕ?
ಮಸ್ತ್ ಐತಿ.
ಯಾರ್ದು ಇದು?
ದೊಡ್ಡ ಅಂಟಿರ್ದು. ಸೊ ಫ್ರೆಂಡ್ಸ, ಮನೆಗೆ ಹೋಗಿ ಸಿಗ್ತೀವಿ.